ಎಲ್ಲಾ ಹಾನಿಯಿಂದ ಕೂದಲನ್ನು ರಕ್ಷಿಸುತ್ತೆ. ಬರೀ Amrut Noni reach root premium hair oil.
Neha ಹತ್ಯೆ ಪ್ರಕರಣವನ್ನು ರಾಜ್ಯ ಸರ್ಕಾರ ಈಗ CID ತನಿಖೆಗೆ ಒಪ್ಪಿಸಿದೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆಗೆ ನೇಹಾ ತಂದೆ ನಿರಂಜನ್ ಅವರು ನಮ್ಮ ಜೊತೆಗೆ ಇರುವಂತದ್ದು. ಸರ್ಕಾರ ಸಾಕಷ್ಟು ಹೋರಾಟಗಳ ನಂತರ ಇವತ್ತು ಸರ್ಕಾರ ಈ ಪ್ರಕರಣವನ್ನು ಸಿಐಡಿಗೆ ನೀಡಿದೆ. ಈ ಬಗ್ಗೆ ಹೇಳ್ತೀರಿ?
ಸರ್ಕಾರ ಕಳೆದ 5 ದಿವಸದಿಂದ ಹೋರಾಟ ಏನು ಮಾಡಿದ್ರು ಹೋರಾಟಗಾರರು, ಅದು ವಿದ್ಯಾರ್ಥಿ ಪರಿಷತ್ತಿಂದ ಇರ್ಬೋದು, ಸಂಘ ಸಂಸ್ಥೆಗಳಿಂದ ಇರ್ಬೋದು, ವ್ಯಾಪಾರ ಸಂಘದ ಇರ್ಬೋದು, ಎಲ್ಲ ಅನೇಕ ಮಠಾಧೀಶರು ಇರ್ಬೋದು, ಎಲ್ಲ ಸಮಾಜದ ಮುಖಂಡರು ಇರ್ಬೋದು, ಅವ್ರ ಹೋರಾಟದ ಫಲ ಇವತ್ತೇ ಸಿಕ್ಕಿದೆ. ನಮ್ಮ ಮನೆ ತಂದು ಹೋರಾಟ ಅದೇ ಇತ್ತು. ಯಾಕೆಂದ್ರೆ ಸ್ಥಳೀಯವಾಗಿ ಎಲ್ಲೋ ಒಂದು ಕಡೆ ಈ ದಾರಿ ತಪ್ಪಿಸುವಂಥ ಕೆಲಸ ಆಗ್ತಾ ಇತ್ತು ಈ ಕೇಸ್ನಲ್ಲಿ. ಅದು ನನಗೆ ಸ್ವಲ್ಪ ಮಾಹಿತಿ ಬಂತು. ಅದರಿಂದ ನಾನು ಮುಖ್ಯಮಂತ್ರಿಗೆ ಡಿಮಾಂಡ್ ಮಾಡಿದ್ದೆ. ಅದರಿಂದ ಅವರು ಆದೇಶ ಮಾಡಿದ್ದಾರೆ. ನಾನು ಸ್ವಾಗತಿಸ್ತೀನಿ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಈ ಹೋರಾಟಗಾರರಿಂದ ಫಲ ಸಿಕ್ಕಿದೆ ಅಂತ ಅವ್ರಿಗೂ ಕೂಡ ನಾನು ಅಭಿನಂದಿಸ್ತೇನೆ.
CID ತನಿಖೆಯಿಂದ ಈ ಒಂದು ಏನು ಪ್ರಕರಣದಲ್ಲಿ ನಿಮಗೆ ನ್ಯಾಯ ಸಿಗುತ್ತೆ ಅನ್ನೋದು ವಿಶ್ವಾಸ ಇದೆಯಾ?
ಈಗ ತಾನೇ ಕೊಟ್ಟಿದ್ದಾರೆ. ಅವ್ರ ಆಫೀಸರ್ ಸಂಪರ್ಕ ಮಾಡಿ ನನ್ನ ಜೊತೆ ಏನೇನು ಮಾಹಿತಿ ತೊಗೊಂಡು ಅವ್ರು ಬರ್ತಾರೆ. ಈಗ ಕಳೆದ 5 ದಿವಸ ಆಗೈತಿ. ಅವ್ರಿಗೆ ಏನೇನು ಮಾಹಿತಿ ಬೇಕು ಅವರೆಲ್ಲ ಅವ್ರ ಆ್ಯಂಗಲ್ದಾಗ ಕೆಲಸ ಮಾಡ್ಕೊಂಡು ಬರಲಿ. ಅವ್ರು ಬಂದು ನಾನು ಕೊಟ್ಟರೆ ಆ ವರದಿ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಏನೇನು ಬೇಕು ಅವರಿಗೆಲ್ಲ ಸಪೋರ್ಟ್ ಮಾಡ್ತೀನಿ. ಯಾರೇ ಇದ್ರೂ ಕೂಡ ನಿರ್ದರ್ಶನವಾಗಿ ಕ್ರಮ ತಗೊಂಡು ಅವ್ರನ್ನ ಬಂಧಿಸಬೇಕು. ಅವ್ರನ್ನ ಜೀವಾದಿ ಅವ್ರನ್ನ ಗಲ್ಗೇರ್ಸೋ ತನಕ ಆ ಹೋರಾಟನ ಹೋರಾಟಗಾರರು ಬಿಡಂಗಿಲ್ಲ, ಸಮಾಜ ಬಿಡಂಗಿಲ್ಲ, ಮಠಾಧೀಶರು ಬರಂಗಿಲ್ಲ. ಆ ಆ್ಯಂಗಲ್ದಾಗ ಕೆಲಸ ಆಗ್ಬೇಕಂತ ನಾನು ಕೇಳ್ತೀನಿ.
DCM ಅವ್ರ ಜೊತೆ ಕೂಡ ನಿಮ್ಮ ಜೊತೆಗೆ ದೂರವಾಣಿ ಮೂಲಕ ಮಾತಾಡಿದ್ರೆ ಏನಾದ್ರು ಡಿಮ್ಯಾಂಡ್ ಮಾಡಿದ್ರ ಆ ಸಂದರ್ಭದಲ್ಲಿ, ಏನಾದ್ರು ಭರವಸೆ ಕೊಟ್ಟಿದ್ರು ಅವರು?
ನಿನ್ನೆ ಸಾಯಂಕಾಲ ಉಪಮುಖ್ಯಮಂತ್ರಿ DK Shivakumar ಸಾಹೇಬರು ನಮ್ಮ ಮಠಾಧೀಶರ ಜೊತೆಗೆ ಮಾತಾಡಿ, ಯಾವುದೇ ಕಾರಣಕ್ಕೂ ಬಿಡಲ್ಲ ಬ್ರದರ್, ನೀ ಧೈರ್ಯವಾಗಿರೋ, ನಿನ್ನ ಜೊತೆಗೆ ಅದೇನೆ ಅಂತ ಹೇಳಿದರು. ಅದಕ್ಕೆ ಬೆಳಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅನ್ನು ಕಳಿಸಿ ಎಲ್ಲ ಸ್ಥಳೀಯವಾಗಿ ಕಮಿಷನರ್ ಕಡೆಯಿಂದ ವರದಿ ತಗೊಂಡು ಅವ್ರು ಸ್ಥಳೀಯವಾಗಿ ಇಲ್ಲೆಲ್ಲ ಚೆಕ್ ಮಾಡಿ ನನಗೆ ನನ್ನ
ನನ್ನ ಜೀವನದಲ್ಲಿ ನಾನು ಮಾತ್ರವಲ್ಲ, ನನ್ನ ಕೂದಲು ಕೂಡ ಆಗಿರ್ಬೇಕು ಸ್ಟ್ರಾಂಗ್ ಅಂಡ್ ಸ್ಟೈಲಿಶ್. ಬರೀ Amrut Noni reach root premium hair oil ನೊಂದಿಗೆ. Reach root premium hair oil.
ಅವ್ರ ತಾಯಿಗೆ ಎಲ್ಲ ರೀತಿ ಮಾಹಿತಿ ತಗೊಂಡೋಗಿದ್ರು. ಅವರು ಕೂಡ ಒತ್ತಾಯ ಮಾಡಿ ಮುಖ್ಯಮಂತ್ರಿಗಳಿಗೆ ಮತ್ತೆ ಗೃಹ ಮಂತ್ರಿಗಳಿಗೆ ಅವರು ಒತ್ತಾಯ ಮಾಡಿ ಇದನ್ನ ಆದೇಶ ಮಾಡಿಸ್ಯಾರ. ಇದನ್ನ ತನಿಖೆ ಮಾಡಿಸ್ರಿ, ಇಮಿಡಿಯೇಟ್ಲಿ ಅವರು ಅರೆಸ್ಟ್ ಆಗಬೇಕು ಮತ್ತೆ ಅವ್ರನ್ನ ನಿಷ್ಪಕ್ಷಪಾತವಾಗಿ ಈ ತನಿಖೆ ನಡಿಬೇಕಂತೇಳಿ ಅವ್ರು ಆದೇಶ ಮಾಡಿಸ್ಯಾರ. ಅದ್ರ ಫಲ ಇದು.
ನೇಹಾ ಹತ್ಯೆ ಪ್ರಕರಣವನ್ನು ಸರ್ಕಾರ ಈಗ ಅಂತಂದ್ರೆ ಸಿಐಡಿಗೆ ವಹಿಸಿರುವಂತದ್ದು. ಸರ್ಕಾರದ ನಿರ್ಧಾರವನ್ನ ನೇಹಾ ತಂದೆ ಕೂಡ ಈಗ ಸ್ವಾಗತ ಮಾಡಿರುವಂತದ್ದು. ಕ್ಯಾಮರಾ ಮಂಜುನಾಥ್ ಜೊತೆ ಸುರೇಶ್ ನಾಯ್ಕ್, Vistara News, Hubballi.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.